ಹರ್ಯಾಣ ಚುನಾವಣೆಯ ಪ್ರಚಾರದಲ್ಲಿ ಇರಬೇಕಿದ್ದ ಮೋದಿ ವಿದೇಶಗಳಲ್ಲಿ ಓಡಾಡ್ಕೊಂಡಿರೋದು ಯಾಕೆ? ಹರ್ಯಾಣ ಚುನಾವಣೆ ಹೇಗೂ ತಾನು ಸೋಲಲಿರುವ ಚುನಾವಣೆ ಅಂತ ಮೊದಲೇ ಬಿಜೆಪಿ ಒಪ್ಕೊಂಡ್ಬಿಟ್ಟಿದ್ಯಾ? ಸರ್ವೆಗಳು ಬಹಿರಂಗಪಡಿಸಿರುವ ಅಂಶಗಳು ಬಿಜೆಪಿ ಪಾಲಿಗೆ ತಂದಿರುವ ತಲೆನೋವು ಎಂಥದ್ದು? ಜಮ್ಮು ಕಾಶ್ಮೀರ ಮತ್ತು ಹರಿಯಾಣದಲ್ಲಿ ಚುನಾವಣೆ ಘೋಷಣೆ ಆಗಿದ್ರೂ ಬಿಜೆಪಿಯೊಳಗೆ ಯಾವುದೇ ಸಂಚಲನ ಕಾಣಿಸ್ತಾ ಇಲ್ಲ. ಪ್ರಧಾನಿ ಮೋದಿಯಂತೂ ಚುನಾವಣಾ ಪ್ರಚಾರವನ್ನ ಬಿಟ್ಟು ಉಕ್ರೇನ್ಗೆ ತೆರಳಿದ್ದಾರೆ. ಈ ಬೆಳವಣಿಗೆಗಳನ್ನ ನೋಡಿದ್ರೆ ಬಿಜೆಪಿ ಹರಿಯಾಣದಲ್ಲಿ ಸೋಲು ಖಚಿತ ಅಂತ ತಾನೇ ಒಪ್ಕೊಂಡಿರುವಂತಿದೆ. ಹೇಗೂ ಸೋಲನ್ನ ಬಯಸೋದಾದ್ರೆ ಮೋದಿ ಬ್ರ್ಯಾಂಡ್ಗೆ ಧಕ್ಕೆ ಉಂಟಾಗದಂತೆ ನೋಡ್ಕೊಳ್ಳೋಕೆ ಪ್ರಧಾನಿ ಮೋದಿ ಪ್ರಚಾರಕ್ಕೆ ದೊಡ್ಡ ಮಟ್ಟದಲ್ಲಿ ಇಳಿದಿಲ್ಲ ಅಥವಾ ದೂರ ಕಾಯ್ದುಕೊಳ್ಳುವ ತಂತ್ರ ಅನುಸರಿಸುತ್ತಿರುವ ಹಾಗೆ ಕಾಣಿಸ್ತಿದೆ. ಇನ್ನು ಆಜ್ ತಕ್ನ C Voter mood of the nation survey ಬಹಿರಂಗಪಡಿಸಿರುವ ಮಾಹಿತಿ ಬಿಜೆಪಿ ಪಾಲಿಗೆ ದೊಡ್ಡ ತಲೆನೋವಿಗೆ ಕಾರಣ ಆಗಬಹುದು. ಸರ್ವೆ ಪ್ರಕಾರ ಹರಿಯಾಣದಲ್ಲಿ ಕೇವಲ 22% ಜನ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ ಬಗ್ಗೆ ಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅದೇ ವೇಳೆ 40% ಜನ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ ಅವರ ಬಗ್ಗೆ ಅಸಮಾಧಾನಗೊಂಡಿದ್ದಾರೆ. ಇತ್ತೀಚೆಗಷ್ಟೇ ಇಡೀ ಮಂತ್ರಿ ಮಂಡಲವನ್ನೇ ಬದಲಾಯಿಸಿದ್ರೂ ಈ ರೀತಿ ಜನರ ಅಸಮಾಧಾನ ವ್ಯಕ್ತವಾಗಿರೋದು ಬಿಜೆಪಿ ಪಾಲಿಗೆ ದೊಡ್ಡ ತಲೆನೋವು ತಂದಂತಿದೆ. ಇನ್ನು ಹರಿಯಾಣದಲ್ಲಿ ಯಾವೆಲ್ಲ ವಿಷಯಗಳನ್ನ ಚುನಾವಣಾ ವಿಚಾರಗಳನ್ನಾಗಿ ಜನರು ಪರಿಗಣಿಸ್ತಾರೆ ಅನ್ನೋ ಪ್ರಶ್ನೆಗೆ ಬಂದಿರುವ ಉತ್ತರವು ಬಿಜೆಪಿಗೆ ಆಘಾತ ಉಂಟು ಮಾಡಬಹುದು. ಸರ್ವೆ ಪ್ರಕಾರ 45% ಜನ ನಿರುದ್ಯೋಗ ಅತಿದೊಡ್ಡ ಸಮಸ್ಯೆ ಅಂತ ಭಾವಿಸಿದ್ದಾರೆ. ಬಿಜೆಪಿ ಹರಿಯಾಣದಲ್ಲಿ ಕಳೆದ 10 ವರ್ಷಗಳಿಂದ ಸರ್ಕಾರ ನಡೆಸ್ತಾ ಇದ್ದು ಆಡಳಿತ ವಿರೋಧಿ ಅಲೆ ಎಷ್ಟಿದೆ ಅನ್ನೋದನ್ನ ಇದರಿಂದ ಅರ್ಥ ಮಾಡ್ಕೊಳ್ಬಹುದು. ಇನ್ನು ಜನರಲ್ಲಿ ಅಗ್ನಿವೀರ್ ಕುರಿತಾಗಿರುವ ಪ್ರಶ್ನೆಯನ್ನ ಸರ್ವೆಯಲ್ಲಿ ಕೇಳೇ ಇಲ್ಲ. ಆ ಪ್ರಶ್ನೆಯನ್ನ ಕೇಳಿದ್ದಿದ್ರೆ ಹರಿಯಾಣದಲ್ಲಿ ನಿಜವಾಗಿಯೂ ಇರುವ ಆಕ್ರೋಶ ಎಂಥದ್ದು ಅನ್ನೋದು ಚೆನ್ನಾಗೇ ಗೊತ್ತಾಗಬಹುದಿತ್ತು. ಲೋಕಸಭೆ ಚುನಾವಣೆಯಲ್ಲಿ ಕಳೆದ ಬಾರಿ 10ರಲ್ಲಿ 10 ಸೀಟು ಗೆದ್ಕೊಂಡಿದ್ದ ಬಿಜೆಪಿ ಈ ಬಾರಿ 5 ಸೀಟು ಕಳ್ಕೊಂಡ ಆಘಾತದಲ್ಲಿದೆ. ವಿಧಾನಸಭೆ ಚುನಾವಣೆಯಲ್ಲಿ ಪರಿಸ್ಥಿತಿ ಇನ್ನೂ ಬಿಗಡಾಯಿಸಲಿದೆ ಅಂತಾನೆ ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯಪಡ್ತಿದ್ದಾರೆ. ಸರ್ವೆಯಲ್ಲಿರುವ ಇನ್ನೊಂದು ಮಾಹಿತಿ ಪ್ರಕಾರ ಸರ್ವೆಯಲ್ಲಿ ಭಾಗವಹಿಸಿದ 40% ಜನ ಹಾಲಿ ಶಾಸಕರ ಬಗ್ಗೆನೂ ಒಳ್ಳೆಯ ಭಾವನೆ ಹೊಂದಿಲ್ಲ. 10 ವರ್ಷ ಆಡಳಿತ ನಡೆಸಿದ್ರೂ ಹರಿಯಾಣದಲ್ಲಿ ರಾಜ್ಯ ಮಟ್ಟದ ನಾಯಕನನ್ನ ಗುರುತಿಸುವಲ್ಲಿ ಬಿಜೆಪಿ ವಿಫಲವಾಗಿರೋದು ಈ ಚುನಾವಣೆಯಲ್ಲಿ ಅದನ್ನ ಕಾಡಬಹುದು. ಕಾಂಗ್ರೆಸ್ ಪೈಕಿ ದೀಪೇಂದ್ರ ಸಿಂಗ್ ಹೂಡಾ ತರದ ಮುಖ ಇರುವಾಗ ಅದನ್ನ ಎದುರಿಸೋದು ಬಿಜೆಪಿಗೆ ಕಷ್ಟವಾಗಲಿದೆ ಅಂತಾನೆ ವರದಿಗಳು ಹೇಳ್ತಿವೆ. ಕಾಂಗ್ರೆಸ್ಸಿನೊಳಗೆ ಆಂತರಿಕ ಕದನ ನಡೀತಿರೋದು ನಿಜ, ಆದ್ರೆ ಬಿಜೆಪಿಯೊಳಗೆ ಯಾವುದೇ ಆಂತರಿಕ ಕದನವಿಲ್ಲ ಅಂತ ಹೇಳುವಂತೇನೂ ಇಲ್ಲ. ಇನ್ನು ಕಳೆದ 10 ವರ್ಷದಲ್ಲಿ ಡಬಲ್ ಎಂಜಿನ್ ಡಬಲ್ ಎಂಜಿನ್ ಅಂತ ಹೇಳ್ಕೊಂಡಿದ್ದ ಸರ್ಕಾರ 10 ವರ್ಷದಲ್ಲಿ ಏನ್ ಮಾಡಿದೆ ಅನ್ನೋ ಪ್ರಶ್ನೆಯನ್ನೂ ಜನ ಕೇಳ್ತಿದ್ದಾರೆ. ಇನ್ನು ಇದೆಲ್ಲದಕ್ಕಿಂತ ಮುಖ್ಯ ವಿಚಾರ ಏನು ಅಂತಂದ್ರೆ, ಕಳೆದ ಬಾರಿ ಬಿಜೆಪಿ ಹರಿಯಾಣದಲ್ಲಿ ಜೆಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಚುನಾವಣೆ ಎದುರಿಸಿತ್ತು. ಜೆಜೆಪಿ ಸಾಧಾರಣವಾಗಿ ಕಾಂಗ್ರೆಸ್ಗೆ ವೋಟ್ ನೀಡುವಂತ ಒಂದು ಗುಂಪಿನ ಮತದಾರರನ್ನ ಬಿಜೆಪಿಗೆ ವೋಟ್ ನೀಡುವಂತೆ ಮಾಡಿತ್ತು. ಇದರಿಂದಾಗಿ ಬಿಜೆಪಿಗೆ ದೊಡ್ಡ ಮಟ್ಟದ ಲಾಭ ಆಗಿತ್ತು. ಆದ್ರೆ ಈ ಬಾರಿ ಬಿಜೆಪಿ ಒಬ್ಬಂಟಿಯಾಗಿ ಚುನಾವಣೆ ಎದುರಿಸಲಿದ್ದು ಜೆಜೆಪಿ ಗೈರು ಬಿಜೆಪಿಗೆ ನಷ್ಟ ಉಂಟು ಮಾಡೋದಂತೂ ಖಚಿತ. ಇನ್ನು ಜೆಜೆಪಿ ತಾನೇ ದುರ್ಬಲಗೊಂಡಿರೋದ್ರಿಂದ ಜೆಜೆಪಿಯ ಮತದಾರರೆಲ್ಲ ಕಾಂಗ್ರೆಸ್ಗೆ ವೋಟ್ ನೀಡೋ ಸಾಧ್ಯತೆಯೂ ಇದೆ. ಹೀಗಾಗ್ಬಿಟ್ರೆ ಕಾಂಗ್ರೆಸ್ ಹರಿಯಾಣದಲ್ಲಿ ಉತ್ತಮ ಪ್ರದರ್ಶನ ತೋರೋದು ಖಚಿತ. ಬಹುಶಃ ಈ ಎಲ್ಲ ಕಾರಣಗಳಿಂದಾಗಿ ಪ್ರಧಾನಿ ಮೋದಿ ಹರಿಯಾಣ ಚುನಾವಣೆಯ ಪ್ರಚಾರದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಹೇಗೂ ಸೋಲುವ ಚುನಾವಣೆಯಲ್ಲಿ ಅನವಶ್ಯಕವಾಗಿ ಹೋಗಿ ತಮ್ಮ ಇಮೇಜ್ ಅನ್ನ ಹಾಳು ಮಾಡ್ಕೊಳ್ಳೋಕೆ ಪ್ರಧಾನಿ ಬಯಸ್ತಿಲ್ಲ ಅನ್ನುವಂತೆ ಕಾಣಿಸ್ತಾ ಇದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.